ಹುಬ್ಬಳ್ಳಿಯಲ್ಲಿ ರಾಣಿ ಚೆನ್ನಮ್ಮನ ಅಪರಾವತಾರ ಡಮ್ ಡಮ್ ಅಂತ ರೇಪಿಸ್ಟ್ನ ಉಡಾಯಿಸಿದ ಲೇಡಿ ಸಿಂಗಮ್ ಹುಬ್ಬಳ್ಳಿ ಅಶೋಕ್ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಅನ್ನಪೂರ್ಣ. ಬೆಳಗಾವಿ ಜಿಲ್ಲೆ ಮೂಡ್ಲಂಗಿ ಮೂಲದ ಮೂಲದವರು ಇವರು. ಈಕೆ ಎರಡ್ ಸಾವಿರದ ಹದಿನೇಳರ ಬ್ಯಾಚ್ನ ಅಧಿಕಾರಿ. ಸೊ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೆಂಟರ ಬ್ಯಾಚ್ ನಲ್ಲಿರುವಂತಹ ಅಧಿಕಾರಿ. ಗುಂಜನಟ್ಟಿ ಊರಿನ ಕೃಷಿ ಕುಟುಂಬದಿಂದ ಈಕೆ ಬೆಳೆದು ಬಂದಂತಹ ಖಡಕ್ಕು ಹೆಣ್ಣು ಮಗಳು. ತಂದೆ ರಂಗಪ್ಪ, ನಾಲ್ಕು ಜನ ಇವರು ಹೆಣ್ಣು ಮಕ್ಕಳು ಇವ್ರ ಮನೇಲಿ ನಾಲ್ಕು ಜನ. ಅದರಲ್ಲಿ ಈಕೆ ಬಾರಿ ಗಟ್ಟಿಗೆತ್ತಿ. ಹುಬ್ಬಳ್ಳಿ, ಧಾರವಾಡ, ನವನಗರ ಠಾಣೆಯಲ್ಲಿ ಆ ಸೊ ಈಕೆ ಕಂಪ್ಲೀಟ್ ಮಾಡಿದ್ರು. ಆಮೇಲೆ ಹುಬ್ಬಳ್ಳಿಯ ಸಿಟಿ ಠಾಣೆ, ಸಿ ಎನ್ ಠಾಣೆಯಲ್ಲಿ P S I P S I ಆಗಿ ತಮ್ಮ ಕರ್ತವ್ಯವನ್ನ ನಿಭಾಯಿಸಿದ್ರು. ಅಗ್ರಿಕಲ್ಚರ್ ನಲ್ಲಿ ಈಕೆ ಮಾಡಿರೋದು ಎಂ ಎಸ್ ಸಿ, ಅಂದ್ರೆ ಎಂ ಎಸ್ ಸಿ ಅಗ್ರಿಕಲ್ಚರ್ ಮಾಡಿರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ U P S C prelims ನ ಅಂದ್ರೆ ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡಿದ್ದಾರೆ. ಇನ್ನು ಗಾಂಜಾ ಸೈಬರ್ ಕೇಸು ಡಿಟೆಕ್ಟ್ ಮಾಡಿರುವಂತಹ ಇಂಟೆಲಿಜೆಂಟ್ ಅನ್ನಪೂರ್ಣ ರೇಪಿಸ್ಟ್ ಎನ್ಕೌಂಟರ್ಗೆ ಈಗ ಶಬಾಷ್ ಅಂತ ಹೇಳಿ ಇಡೀ ಕರ್ನಾಟಕದವರು ಹೇಳ್ತಾ ಇದ್ದಾರೆ. ನಮ್ಮ ಮನೆ ಮಗಳು ಕರ್ನಾಟಕದ ಲೇಡಿ ಸಿಂಗಮ್ ಅಂತ ಇಡೀ ಜನತೆ ಕೊಂಡಾಡ್ತಾ ಇದ್ದಾರೆ. ಇಡೀ ಪೊಲೀಸ್ ಇಲಾಖೆಗೆ ಗೌರವವನ್ನ ತಂದುಕೊಟ್ಟಿರೋದೇ ಈಕೆ ಮಾಡ್ರನ್ ಚೆನ್ನಮ್ಮ. ನಾವು ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ ಎಲ್ಲರ ಒಂದು ಸ್ಟೋರಿನ ಕೇಳಿದ್ವಿ. ಅವ್ರು ಏನೇನು ಮಾಡಿದ್ರು, ಯಾವ್ಯಾವ ತರ ಸಾಹಸವನ್ನ ಮಾಡಿದ್ರು ಅನ್ನುವಂತಹ ಕತೆಗಳನ್ನ ನಾವು ಓದಿದ್ವಿ, ಕೇಳಿದ್ವಿ. ಆ ನಮಗೂ ಸಹ ಸಹ ಕ್ಲಾಸ್ಗಳಲ್ಲಿ ಅದೊಂದು ಸಬ್ಜೆಕ್ಟ್ಗಳು, ಪಾಠಗಳು ಇತ್ತು. ಆದ್ರೆ ಇವಾಗ ಇವತ್ತು ಅಂದ್ರೆ ಇವಾಗಿನ ಕಾಲದಲ್ಲೂ ಇಂತಹ ದಕ್ಷ ದಿಟ್ಟ ಪೊಲೀಸ್ ಅಂದ್ರೆ ಮಹಿಳಾ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಸೊ ಅವರು ರಾಣಿ ಅಬ್ಬಕ್ಕನೋ, ಕಿತ್ತೂರು ರಾಣಿ ಚೆನ್ನಮ್ಮನೋ, ಅಬ್ಬಕ್ಕ ರಾಣಿನೋ, ಸೊ ಈ ತರದ ವೀರ ವನಿತೆಯಾಗಿ ಹೋರಾಡ್ತಾರೆ ಅಂದ್ರೆ ನಿಜಕ್ಕೂ ನಾವೆಲ್ಲರೂ ಖುಷಿ ಪಡ್ಬೇಕು, ನಾವು ಅವರಿಗೆ ಸಲಾಂ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ಬರೀ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ. ಆದ್ರೆ ನಿಜವಾದ ಸಾಧನೆ ಮಾಡಿರೋದು ಇವರೇ. ಯಾರು? ಪಿ ಎಸ್ ಐ ಅನ್ನಪೂರ್ಣ ಅವರು. ಇವರು ಈಕೆ ಹುಬ್ಬಳ್ಳಿಯ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಪಿ ಎಸ್ ಐ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಈಕೆ ಗೊತ್ತಲ್ವಾ ನಿಮ್ಗೆ ಎಲ್ಲಿ ಅವರು ಅಂತ, ಬೆಳಗಾವಿ ಮೂಲದವರು. ಸೊ ಬೆಳಗಾವಿ ಮೂಲದವರು ಎರಡ್ ಸಾವಿರದ ಹದಿನೆಂಟರ ಬ್ಯಾಚ್ ನ ಅಧಿಕಾರಿ. ಸುಮ್ನೆ ಏನೋ ಪೊಲೀಸ್ ಆಗೋದು ಅಂದ್ರೆ ಸುಮ್ನೆ ಎಲ್ಲೋ ಒಂದ್ ನಾಲ್ಕು ಬುಕ್ ಓದಿ ಒಂದ್ ನಾ ಎಕ್ಸಾಮ್ ಬರ್ದು ಬರೋದಲ್ಲ, ಅದಕ್ಕೂ ಸ್ವಲ್ಪ ಕಷ್ಟಪಟ್ಟಬೇಕು. ಸೊ ಇಂತಹ ಕಷ್ಟಪಟ್ಟು ದಿಟ್ಟ ಮಹಿಳೆ ಆಗಿ ಈಗ ರಾರಾಜಿಸ್ತಾ ಇದ್ದಾರೆ. ಈಕೆ ಕೃಷಿ ಕುಟುಂಬದಿಂದ ಬಂದಂತವ್ರು. ಆ ಸೊ ಗುಂಜನಟ್ಟಿ ಅಂತ ಹೇಳ್ಬಿಟ್ಟು ಅಲ್ಲಿಯವರು, ಅಂದ್ರೆ ಬೆಳಗಾವಿಯ ಗುಂಜನಟ್ಟಿಯವರು. ಇವ್ರ ಮನೆಯಲ್ಲಿ ನಾಲ್ಕು ಜನ ಹೆಣ್ಣು ಮಕ್ಕಳು, ತಂದೆ ರಂಗಪ್ಪ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಹೆಣ್ಣು ಮಕ್ಕಳು ಇವರು ಮನೇಲಿದ್ದಾರೆ. ಆ ಹೆಣ್ಣು ಮಕ್ಕಳಲ್ಲಿ ಈಕೆನೆ ಗಟ್ಟಿಗಿತ್ತಿ. ಸೊ ಹುಬ್ಬಳ್ಳಿ, ಧಾರವಾಡ, ನವನಗರದಲ್ಲಿ ಇವರು ಎಲ್ಲ ಕಂಪ್ಲೀಟ್ ಮಾಡಿದ್ರು.
ಸೊ ಅಗ್ರಿಕಲ್ಚರ್ ಅಲ್ಲಿ ಎಂ ಎಸ್ ಸಿ ಅನ್ನ ಮಾಡಿದ್ರು. ಆಮೇಲೆ ಸಿ ಎನ್ ಠಾಣೆಯಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ U P S C prelims ನ ಕ್ಲಿಯರ್ ಮಾಡಿದ್ದಾರೆ. ಇನ್ನು ಸಾಕಷ್ಟು ಜನ ಕರ್ನಾಟಕದವರು ಸಹ ಈಕೆಗೆ ಶಬಾಷ್ ಅಂತ ಹೇಳ್ತಿದ್ದಾರೆ. ಇನ್ನು ಸಂತೋಷ್ ಲಾಡ್ ಕೂಡ ಅವರು ಎಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇದ್ರು ಅದೇ ಹಾಸ್ಪಿಟ್ಲಿಗೆ ಹೋಗಿ ಆಕೆಗೆ ಒಂದು ಸಲಾಂ ಹೇಳಿ ಬಂದಿದ್ದಾರೆ.